ನಮಸ್ಕಾರ, Shubha pouranika YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಹಿಂದೂ ಸಂಸ್ಕೃತಿಯು ಭಗವಾನ್ ಹನುಮಂತನ ಮೇಲೆ ಅಪಾರವಾದ ನಂಬಿಕೆಯನ್ನು ಹೊಂದಿದೆ ಮತ್ತು ಅವನು ನಮ್ಮ ಭೂಮಿಯ ಮೇಲೆ ಇನ್ನೂ ಇದ್ದಾನೆ ಎಂದು ಜನರು ಹೇಳುವುದನ್ನು ನಾವು ಕೇಳಿರುತ್ತೇವೆ. ಭಗವಾನ್ ಹನುಮಂತನು ಭಗವಾನ್ ರಾಮನ ಕಟ್ಟಾ ಭಕ್ತನೆಂದು ಕರೆಯಲಾಗುತ್ತದೆ ಮತ್ತು ಅವನು ಭಗವಾನ್ ಶಿವನ ಅವತಾರ. ಹನುಮಂತನನ್ನು ಅಗಾಧವಾದ ಶಕ್ತಿ ಮತ್ತು ಪರ್ವತದಂತಹ ಬೃಹತ್ ದೇಹವನ್ನು ಹೊಂದಿರುವ ಅತ್ಯಂತ ಬೌದ್ಧಿಕ ಎಂದು ಕರೆಯಲಾಗುತ್ತದೆ. ಹಾಗಾದರೆ ಭಗವಾನ್ ಹನುಮಂತನು ಇಂದು ಬದುಕಿದ್ದಾನೆಯೇ ಎಂಬುದು ಪ್ರಶ್ನೆ. ಪುರಾತನ ಗ್ರಂಥಗಳ ಪ್ರಕಾರ ಹನುಮಂತನು ಅಮರತ್ವದ ವರವನ್ನು ಪಡೆದು ಇಂದಿಗೂ ಭೂಮಿಯ ಮೇಲೆ ಇದ್ದಾನೆ ಎಂದು ಹೇಳಲಾಗುತ್ತದೆ. ಅವನ ಉಪಸ್ಥಿತಿಯನ್ನು ಸಾಬೀತುಪಡಿಸುವ ಅನೇಕ ಪುರಾವೆಗಳಿವೆ. ಉದಾಹರಣೆಗೆ, ಕೆಲವು ಜನರು ಹಿಮಾಲಯದ ಹಿಮಭರಿತ ಪರ್ವತಗಳಲ್ಲಿ ದೊಡ್ಡ ಹೆಜ್ಜೆಗುರುತುಗಳನ್ನು ಗುರುತಿಸಿದ್ದಾರೆ. ಭೂಮಿಯ ಮೇಲೆ ಹನುಮಂತನ ಅಸ್ತಿತ್ವವನ್ನು ಸೂಚಿಸುವ 6 ಚಿಹ್ನೆಗಳಿವೆ. ಅದರಲ್ಲಿ ಮೊದಲನೆಯದಾಗಿ ಭಗವಾನ್ ಹನುಮಂತನು ಅಮರ. ಅನೇಕ ಹಿಂದೂ ಧರ್ಮಗ್ರಂಥಗಳ ಪ್ರಕಾರ ಭಗವಾನ್ ಹನುಮಂತನು ಅಮರನಾಗಿದ್ದಾನೆ, ಏಕೆಂದರೆ ಅವನ ಉಪಸ್ಥಿತಿಯು ತ್ರೇತಾಯುಗದಲ್ಲಿ ಮತ್ತು ದ್ವಾಪರ ಯುಗದಲ್ಲಿ ಉಲ್ಲೇಖಿಸಲ್ಪಟ್ಟಿದೆ. ಅವನು ಕಲಿಯುಗದಲ್ಲಿ ವಾಸಿಸುತ್ತಿದ್ದಾನೆಂದು ಹೇಳಲಾಗುತ್ತದೆ. ಇದು ಯುಗಯುಗಗಳವರೆಗೂ ಅದೇ ಅವತಾರದಲ್ಲಿ ಮರುಜನ್ಮವನ್ನು ಹೊಂದಲು ಇರುವ ಪುರಾವೆಯಾಗಿದೆ. ಇನ್ನು ಅವನು ಭೂಮಿಯ ಮೇಲೆ ರಾಮನನ್ನು ಪ್ರತಿನಿಧಿಸುತ್ತಾನೆ. ಭಗವಾನ್ ರಾಮನ ಅಚ್ಚುಮೆಚ್ಚಿನ ಭಕ್ತನಾಗಿರುವುದರಿಂದ ಭಗವಾನ್ ಹನುಮಂತನು ಈ ಭೂಮಿಯ ಕೊನೆಯವರೆಗೂ ಭಗವಾನ್ ರಾಮನ ಎಲ್ಲ ಭಕ್ತರಿಗೆ ಸಹಾಯ ಮಾಡುವುದಾಗಿ ಆಶೀರ್ವದಿಸಲ್ಪಟ್ಟನು ಮತ್ತು ಅವನ ಉಪದೇಶಗಳನ್ನು ತನ್ನ ನಿಜವಾದ ಭಕ್ತರಿಗೆ ತಲುಪುವುದಾಗಿ ಪ್ರತಿಜ್ಞೆ ತೆಗೆದುಕೊಂಡನು. ರಹಸ್ಯ ಮಂತ್ರವನ್ನು ಪಠಿಸುವಾಗ ಭಗವಾನ್ ಹನುಮಂತನು ಭಕ್ತನ ಮುಂದೆ ಅವನ ಅಥವಾ ಅವಳ ಆತ್ಮದ ಸಂಬಂಧವನ್ನು ಅರಿತುಕೊಂಡರೆ ಮಾತ್ರ ಭಗವಾನ್ ಹನುಮಂತನು ಕಾಣಿಸಿಕೊಳ್ಳುವುದಾಗಿ ಭರವಸೆಯನ್ನು ನೀಡಿದ್ದಾನೆ. ಹನುಮಂತನು ಹಿಮಾಲಯದ ಕಾಡಿನಲ್ಲಿ ವಾಸಿಸುತ್ತಾನೆ ಎಂದು ನಂಬಲಾಗಿದೆ. ಇತ್ತೀಚೆಗೆ ಬಂಡೆಗಳ ಮೇಲೆ ಅನೇಕ ದೊಡ್ಡ ಹೆಜ್ಜೆಗುರುತುಗಳನ್ನು ಸ್ಥಳದಲ್ಲಿ ಚಿತ್ರಿಸಲಾಗಿದೆ ಮತ್ತು ಇದು ಭಗವಾನ್ ಹನುಮಂತನ ದೈತ್ಯಾಕಾರದ ಹೆಜ್ಜೆಗುರುತುಗಳು ಎಂದು ನಂಬಲಾಗಿದೆ. ಅಲ್ಲದೆ ಅಂತರ್ಜಾಲದಲ್ಲಿ ನೀವು 1988ರಲ್ಲಿ ಚಿತ್ರಿಸಿದ ಚಿತ್ರವನ್ನು ನೋಡಬಹುದು. ಅದು ಭಗವಾನ್ ಹನುಮಂತನ ಚಿತ್ರವೆಂದು ಹೇಳಲಾಗುತ್ತದೆ. ಹಿಮಾಲಯದ ಹೊರತಾಗಿ ತಮಿಳುನಾಡಿನ ರಾಮೇಶ್ವರಂನಲ್ಲಿರುವ ಗಂಧಮದನ ಪರ್ವತದ ಮೇಲೆ ಹನುಮಂತನು ವಾಸಿಸುತ್ತಾನೆ ಎಂದು ನಂಬಲಾಗಿದೆ. ರಾಮಾಯಣದ ಪ್ರಕಾರ ಶ್ರೀಲಂಕಾದಲ್ಲಿ ರಾಕ್ಷಸ ರಾಜನಾಗಿದ್ದ ರಾವಣನೆಂಬ ಬ್ರಾಹ್ಮಣನನ್ನು ಕೊಂದ ಪಾಪಕ್ಕಾಗಿ ಪಶ್ಚಾತ್ತಾಪ ಪಡಲು ಭಗವಾನ್ ರಾಮನು ಶಿವನನ್ನು ಆರಾಧಿಸಬೇಕಾಗಿತ್ತು.
ಪೂಜೆಗಾಗಿ ಅವನಿಗೆ ಅತಿ ದೊಡ್ಡ ಲಿಂಗದ ಅಗತ್ಯವಿತ್ತು ಮತ್ತು ಅದನ್ನು ಹುಡುಕಲು ಅವನು ಹನುಮಂತನನ್ನು ಹಿಮಾಲಯಕ್ಕೆ ಕಳಿಸಿದನು. ಅದೇ ಸಮಯದಲ್ಲಿ ಸೀತಾದೇವಿಯು ಮರಳಿನಿಂದ ಸಣ್ಣ ಲಿಂಗವನ್ನು ನಿರ್ಮಿಸಿದಳು ಮತ್ತು ಅದಕ್ಕೆ ರಾಮಲಿಂಗ ಎಂದು ಹೆಸರಿಸಲಾಯಿತು. ಹನುಮಂತನು ತಂದಿದ್ದನ್ನು ವಿಶ್ವಲಿಂಗ ಎಂದು ಕರೆಯಲಾಯಿತು. ಈ ಎರಡೂ ಲಿಂಗಗಳು ರಾಮೇಶ್ವರಂನಲ್ಲಿದೆ ಮತ್ತು ಭಗವಾನ್ ಹನುಮಂತನು ರಾಮನ ಹೃದಯಕ್ಕೆ ಹತ್ತಿರವಾಗಿರುವುದರಿಂದ ಶಿವನನ್ನು ಪೂಜಿಸಲು ಯಾರಾದರೂ ಇಲ್ಲಿಗೆ ಬಂದರೆ ಅವರು ಮೊದಲು ವಿಶ್ವಲಿಂಗಕ್ಕೆ ಪೂಜೆಯನ್ನು ಮಾಡುತ್ತಾರೆ. ಆದ್ದರಿಂದ ಈ ಸ್ಥಳವು ಭಗವಾನ್ ಹನುಮಂತನ ನಿವಾಸವಾಗಿದೆ, ಏಕೆಂದರೆ ಇದು ಅವರಿಗೆ ಭಗವಾನ್ ರಾಮನ ಸ್ಮರಣೆಯ ಸ್ಥಳವಾಗಿದೆ. ಕಲಿಯುಗದಲ್ಲಿ ಭಗವಾನ್ ಹನುಮಂತನನ್ನು ನೋಡಿದ ಮತ್ತು ಭೇಟಿಯಾದ ಅನೇಕ ವಿದ್ವಾಂಸರು ಇದ್ದಾರೆ. ಕ್ರಿಸ್ತಶಕ 13ನೇ ಶತಮಾನದಲ್ಲಿ ಮಾಧವಾಚಾರ್ಯರು ಹನುಮಂತನ ದರ್ಶನದಿಂದ ಜ್ಞಾನೋದಯವಾದರು ಎಂದು ಹೇಳಲಾಗುತ್ತದೆ. 16ನೇ ಶತಮಾನದ ಆರಂಭದಲ್ಲಿಯೂ ಸಹ ಮಹಾನ್ ಮಹಾಕಾವ್ಯದ ರಾಮಾಯಣದ ಸಂಪೂರ್ಣ ಕಥೆಯನ್ನು ಬರೆಯಲು ತುಳಸಿದಾಸ ಭಗವಾನ್ ಹನುಮಂತನಿಂದ ಪ್ರೇರೇಪಿಸಲ್ಪಟ್ಟರು. ರಾಘವೇಂದ್ರ ಸ್ವಾಮಿಗಳು, ಸ್ವಾಮಿ ರಾಮದಾಸ್ ಮತ್ತು ಶ್ರೀ ಸತ್ಯಸಾಯಿ ಬಾಬಾರಂತಹ ಸಂತರು ಹನುಮಂತನ ದರ್ಶನದಿಂದ ಅನುಗ್ರಹಿಸಿದ್ದಾರೆ ಎಂದು ಹೇಳಲಾಗುತ್ತದೆ. ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.